ಬಿಜೆಪಿ ಭಿನ್ನರ ನಾಯಕ yatnal ವಿರುದ್ಧ ಹೈಕಮಾಂಡ್ ಯಾಕೆ ಮೌನವಾಗಿದ್ದಾರೆ? ಬಿಜೆಪಿಯಲ್ಲಿ ಬಣ ಬಡಿದಾಟ ಜೋರಾಗಿದ್ರು ಹೈಕಮಾಂಡ್ ಮಾತ್ರ ಫುಲ್ ಸೈಲೆಂಟ್ ಆಗಿದ್ದಾರೆ. BYV-BSY ವಿರುದ್ಧ ಭಿನ್ನರು ಬಹಿರಂಗ ಯುದ್ಧವನ್ನ ಸಾರಿದ್ರು ಯಾಕೆ ಕ್ರಮವನ್ನ ತೆಗೆದುಕೊಳ್ತಿಲ್ಲ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. yatnal ಅಂಡ್ ಭಿನ್ನರ ಬೆನ್ನಿಗಿದೆಯಾ ಬಿಜೆಪಿಯ ಹೈಕಮಾಂಡ್ ಬೆಂಬಲ? ವಕ್ಫ್ ವಿಚಾರದ ಹೋರಾಟದ ವೇಳೆ ತೀವ್ರಗೊಂಡಿತು ನೋಡಿ ಬಿಜೆಪಿಯ ಬಣ ಬಡಿದಾಟ. yatnal ಟೀಮ್ ಆರೋಪಕ್ಕೆ ಕೆಲ ರಾಜ್ಯ ನಾಯಕರು ಮತ್ತು ಹೈಕಮಾಂಡ್ ಬೆಂಬಲ ಇದೆಯಾ? ವಕ್ಫ್ ಹೋರಾಟದ ವೇಳೆ BYV ಮತ್ತು BSY target ಮಾಡ್ತಿದ್ದಾರೆ ಈ ರೆಬಲ್ ಟೀಮ್. ಭಿನ್ನರ ಬಡಿದಾಟಕ್ಕೆ ಬ್ರೇಕ್ ಅನ್ನ ಹಾಕಲೇ ಇಲ್ಲ ಬಿಜೆಪಿಯ ಹೈಕಮಾಂಡ್, ಕಂಪ್ಲೀಟ್ ಮೌನ. ಹೈಕಮಾಂಡ್ ಮೌನಕ್ಕೆ ಬಿಜೆಪಿ ಕಾರ್ಯಕರ್ತರು ಮತ್ತು ನಾಯಕರು ಅಸಮಾಧಾನವನ್ನ ಹೊರಗಾಕ್ತಿದ್ದಾರೆ. ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವಂತೆ ನಾಯಕರು ಮತ್ತು ಕಾರ್ಯಕರ್ತರು ಈಗ ಒತ್ತಾಯವನ್ನ ಮಾಡ್ತಿದ್ದಾರೆ. ರಾಜ್ಯ ಬಿಜೆಪಿಯಲ್ಲಿ ರೆಬಲ್ ಟೀಮ್ ಕಂಪ್ಲೀಟ್ ಆಕ್ಟಿವ್ ಆಗಿಬಿಟ್ಟಿದೆ. ವಾಗ್ದಾಳಿಗಳನ್ನ ಮಾಡ್ತಿದ್ದಾರೆ. ಇನ್ನು ನೇರಾನೇರವಾಗಿ ವಾಕ್ ಸಮರವನ್ನೇ ಶುರು ಮಾಡ್ಕೊಂಡಿದ್ದಾರೆ. ವಕ್ಫ್ ವಿಚಾರವಾಗಿ ಸಪರೇಟ್ ಹೋರಾಟಕ್ಕೆ ಮುಂದಾಗಿದ್ರು ಕೂಡ ಒಂದ್ ರೀತಿಯಾಗಿ ಈ ಹೋರಾಟ ಸ್ವಪಕ್ಷದ ನಾಯಕರ ವಿರುದ್ಧವೇ ಆದಂತೆ ಕಾಣಿಸ್ತಿದೆ. ಯಾಕಂತಂದ್ರೆ ಆ ರೀತಿಯ ದಾಳಿಯನ್ನ ಮಾಡ್ತಿದ್ದಾರೆ ವಾಗ್ದಾಳಿಗಳು. yatnal ಟೀಮ್ ಆರೋಪಕ್ಕೆ ಕೆಲ ರಾಜ್ಯ ನಾಯಕರು ಮತ್ತು ಹೈಕಮಾಂಡ್ ಬೆಂಬಲವನ್ನ ಸೂಚಿಸುತ್ತಿದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಈಗ ರಾಜ್ಯ ಬಿಜೆಪಿಯಲ್ಲಿ ಮೂಡ್ತಾ ಇದೆ. ವಕ್ಫ್ ಹೋರಾಟದ ವೇಳೆ by vijayendra ವಿರುದ್ಧ, BSY ವಿರುದ್ಧ ಟಾರ್ಗೆಟ್ ಮಾಡಿ ಭಿನ್ನರು ಬಣವನ್ನ ತೊಟ್ಟು ಬಾಣವನ್ನು ಬಿಡ್ತಿದ್ದಾರೆ. ಭಿನ್ನರ ಬಡಿದಾಟಕ್ಕೆ ಬ್ರೇಕ್ ಹಾಕದೆ ಸುಮ್ಮನೆ ಇದ್ದಾರೆ ಬಿಜೆಪಿಯ ಹೈಕಮಾಂಡ್. ಹಾಗಾದ್ರೆ ಯಾಕೆ ಮೌನವಾಗಿದ್ದಾರೆ? ಈ ಮೌನಕ್ಕೆ ಏನು ಕಾರಣ? ಇಷ್ಟು ಸೈಲೆಂಟ್ ಆಗಿದ್ದಾರೆ ಅನ್ನೋದಾದ್ರೆ ಹಾಗಾದ್ರೆ ಬೆಂಬಲವನ್ನ ಸೂಚಿಸ್ತಿದ್ದಾರಾ ಅನ್ನುವಂತಹ ಸಹಜ ಪ್ರಶ್ನೆ ಈಗ ಬಿಜೆಪಿಯ ಕಾರ್ಯಕರ್ತರು ಮತ್ತು ನಾಯಕರಲ್ಲಿ ಮೂಡ್ತಾ ಇದೆ. ಅಸಮಾಧಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ಇನ್ವೆಲ್ಲ ಬಣ ಬಡಿದಾಟಕ್ಕೆ ಬ್ರೇಕ್ ಹಾಕುವಂತೆ ಒತ್ತಾಯವನ್ನ ಮಾಡ್ತಿದ್ದಾರೆ.